ಇನಾಂ ವೀರಾಪುರ ಗ್ರಾಮದಲ್ಲಿ ನಡೆದಂತ ಮರ್ಯಾದಾ ಹತ್ಯೆ ಪ್ರಕರಣ ಹುಬ್ಬಳ್ಳಿ ತಹಸೀಲ್ದಾರ್ಗೆ ದಲಿತ ಸಂಘಟನೆಗಳು ತರಾಟೆಗೆ ತೆಗೆದುಕೊಂಡಿವೆ. ಸತ್ತಾಗ ಬಂದಿಲ್ಲ, ಅಂತ್ಯಕ್ರಿಯೆಗೆ ಬಂದಿಲ್ಲ, ಈಗ ಯಾಕೆ ಬಂದ್ರಿ ಅಂತ ದಲಿತ ಸಂಘಟನೆಗಳು ಹುಬ್ಬಳ್ಳಿ ತಹಸೀಲ್ದಾರ್ರನ್ನ ತರಾಟೆಗೆ ತೆಗೆದುಕೊಂಡ್ರು. Hubballi Tehsildar MI Majjige ವಿರುದ್ಧ ಧಿಕ್ಕಾರವನ್ನ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ್ರು. ಆಸ್ಪತ್ರೆಯ ಒಳಗೂ ಬಿಡದೆ ತಹಸೀಲ್ದಾರ್ರನ್ನ ತಡೆದ್ರು ಸಂಘಟನೆಯವರು. ಹುಬ್ಬಳ್ಳಿ ತಹಸೀಲ್ದಾರ್ ವಿರುದ್ಧ ಆಕ್ರೋಶ ವ್ಯಕ್ತವಾಯಿತು. ಆಸ್ಪತ್ರೆಯ ಒಳಗೂ ಕೂಡ ತಹಸೀಲ್ದಾರನ್ನ ಬಿಟ್ಟಿಲ್ಲ, ಘೋಷಣೆಯನ್ನ ಕೂಗಿದ್ರು. ಘಟನೆ ನಡೆದಾಗ ಬಂದಿಲ್ಲ, ಅಂತ್ಯಕ್ರಿಯೆ ನಡೆಸಿದಾಗ್ಲೂ ಬಂದಿಲ್ಲ, ಈಗ ಯಾಕೆ ಬಂದ್ರಿ ಅನ್ನೋದು ಪ್ರಶ್ನೆ. ಹುಬ್ಬಳ್ಳಿ ತಹಸೀಲ್ದಾರ್ಗೆ ದಲಿತ ಸಂಘಟನೆಯವರು ತರಾಟೆಗೆ ತೆಗೆದುಕೊಂಡಂತ ದೃಶ್ಯ ಇದು. ಹುಬ್ಬಳ್ಳಿಯಲ್ಲಿ ನಡೆದ ಮರ್ಯಾದಾ ಹತ್ಯೆ ಪ್ರಕರಣ. ಹತ್ಯೆಯಾದಂತಹ 7 ತಿಂಗಳ ಗರ್ಭಿಣಿ ಮಾನ್ಯಾ ಪಾಟೀಲ್ ತನ್ನ ತಂದೆಯಿಂದಲೇ ಬರ್ಬರವಾಗಿ ಹತ್ಯೆಯಾಗಿತ್ತು. ಕಾರಣ, ದಲಿತ ಯುವಕನನ್ನ ಮದುವೆ ಆದ್ಲು ಅನ್ನೋ ಕಾರಣಕ್ಕೆ ಬರ್ಬರವಾಗಿ ತಂದೆಯೇ ಹತ್ಯೆ ಮಾಡಿದಂತ ಪ್ರಕರಣ. ಹುಬ್ಬಳ್ಳಿಯ ಇನಾಂ ವೀರಾಪುರದಲ್ಲಿ ಮರ್ಯಾದಾ ಹತ್ಯೆ ಪ್ರಕರಣ ಏನ್ ನಡೀತು? ಕರ್ತವ್ಯ ಲೋಪದಡಿ ಇಬ್ಬರು ಪೊಲೀಸರ ತಲೆದಂಡ ಆಗಿದೆ. ಹುಬ್ಬಳ್ಳಿ ಗ್ರಾಮೀಣ ಠಾಣೆಯ ಇಬ್ಬರು ಸಿಬ್ಬಂದಿ ಅಮಾನತಾಗಿದ್ದಾರೆ. ಗ್ರಾಮದ ಬೆಟ್ಗೆ ನಿಯೋಜಿಸಿದ್ದ ಇಬ್ಬರು ಸಿಬ್ಬಂದಿ ಅಮಾನತು ಮಾಡಲಾಗಿದೆ. ಹಿರಿಯ ಅಧಿಕಾರಿಗಳಿಗೆ ಮಾಹಿತಿ ನೀಡದೆ ಕರ್ತವ್ಯ ಲೋಪ. ಸಿಬ್ಬಂದಿ ಸಂಗಮೇಶ್ ಸಾಗರ್, ಚಂದ್ರಕಾಂತ್ ರಾಠೋಡ್ ಸಸ್ಪೆಂಡ್ ಆಗಿದ್ದಾರೆ. ಕರ್ತವ್ಯ ಲೋಪದಡಿ ಇಬ್ಬರ ಸಸ್ಪೆಂಡ್ ಮಾಡಲಾಗಿದೆ. ಇಬ್ಬರು ಸಿಬ್ಬಂದಿಯನ್ನ ಅಮಾನತು ಮಾಡಿ ಆದೇಶ ಹೊರಡಿಸಲಾಗಿದೆ. ಹುಬ್ಬಳ್ಳಿ ಗ್ರಾಮೀಣ ಠಾಣೆಯ ಇಬ್ಬರು ಸಿಬ್ಬಂದಿ ಅಮಾನತಾಗಿರುವುದು.
ಇದು Asianet news network ಪ್ರಸ್ತುತಿ.